ಹತ್ತೊಂಬತ್ತು ಇಲಾಖೆಗಳ ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಎರಡು ಸಾವಿರದ ಎಂಟುನೂರ ಎಪ್ಪತ್ತೊಂದು ಶಿಫಾರಸುಗಳನ್ನು ಮಾಡಲಾಗಿದೆ ಎಂದು ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ತಿಳಿಸಿದ್ದಾರೆ. ವಿಕಾಸಸೌಧದಲ್ಲಿಂದು ಸುದ್ದಿಗಾರರೊಂದಿಗೆ ಅವರು, ತಾವು ಅಧಿಕಾರ ವಹಿಸಿಕೊಂಡ ಬಳಿಕ ಎರಡು ಸಾವಿರದ ಎಂಟುನೂರ ಎಪ್ಪತ್ತೊಂದು ಶಿಫಾರಸುಗಳ ಪೈಕಿ ಎಂಟುನೂರ ಐವತ್ಮೂರು ಶಿಫಾರಸುಗಳ ಜಾರಿಗೊಳಿಸಲಾಗಿದೆ. ಐನೂರ ತೊಂಬತ್ತೆರಡು ಅನುಷ್ಠಾನ ಹಂತದಲ್ಲಿವೆ. ಇನ್ನೂರ ನಲವತ್ತೈದು ಸರ್ಕಾರದ ಮಟ್ಟದಲ್ಲಿದ್ದು ಬೇರೆ ಕಾರಣಗಳಿಂದ ಬಾಕಿ ಇವೆ. ಒಂದು ಸಾವಿರದ ನೂರ ಎಂಬತ್ತು ಶಿಫಾರಸುಗಳು ಇಲಾಖಾ ಹಂತದಲ್ಲಿವೆ. ಇವುಗಳನ್ನು ಜಾರಿಗೊಳಿಸಲು ಹಿರಿಯ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದರು. ಬೆಂಗಳೂರು, ಧಾರವಾಡ, ಬೆಳಗಾವಿ ಹಾಗೂ ಕಾರವಾರ ಜಿಲ್ಲೆಗಳಿಗೆ ಭೇಟಿ ನೀಡಿ ಅಲ್ಲಿನ ಜಿಲ್ಲಾಧಿಕಾರಿಗಳು, ತಾಲೂಕು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸಲಹೆ ಪಡೆಯಲಾಗಿದೆ ಹಾಗೂ ಸಾರ್ವಜನಿಕರ ಅಭಿಪ್ರಾಯಗಳನ್ನು ಪಡೆದು ಶಿಫಾರಸುಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಸೊ ಆದಷ್ಟು ಮಟ್ಟಿಗೆ ಎಲ್ಲ ಜೊತೆ ಸಂಪರ್ಕ ಮಾಡಿ ಎಲ್ಲರ ಒಂದು ಮಾರಲ್ ಪ್ರೆಷರ್ ಬಿಲ್ಡಪ್ ಮಾಡ್ತಾ ಇದ್ದೇವೆ. ನೈತಿಕ ಮಟ್ಟದ ಸರ್ಕಾರ ಎಕ್ಸೆಪ್ಟ್ ಮಾಡಿದೆ, ಇಂಪ್ಲಿಮೆಂಟ್ ಮಾಡಿ, ಜನರ ಸಮೀಪ ಹೋಗ್ರಿ, ಆಡಳಿತ ಜನರ ಸಮೀಪ ಹೋಗಬೇಕು, ಜನರ ಪರವಾಗಿರಬೇಕು, ಪಾರದರ್ಶಕ ಇರಬೇಕು. ಅನುಷ್ಠಾನದಲ್ಲಿ ಬಂದಿದ್ದು ಭಾಳ ಕಡಿಮೆ. ಭಾಳಷ್ಟು ರೆಕಮೆಂಡೇಷನ್ಸು ಇನ್ನೂ ಅನುಷ್ಠಾನದಲ್ಲಿ ಬಂದಿಲ್ಲ. ನಾ ಈ ಜವಾಬ್ದಾರಿ ಜಾನ್ವರಿ ಅಂತ ಈ ವರ್ಷ ಜಾನ್ವರಿ ಅಂತ ನನಗೆ ಈ ಜವಾಬ್ದಾರಿ ಕೊಟ್ಟರು. ಅದರ ನಂತರ ನಾವು ಕೇವಲ ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ಧಾರವಾಡ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಕಾರವಾರ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ ಹೋಗಿ ಎಲ್ಲ ಸ್ಥಳೀಯ ಡಿ ಸಿ, ಎಲ್ಲ ಅಧಿಕಾರಿ, ತಾಲೂಕು ಅಧಿಕಾರಿಗಳು ಸಹ ಚರ್ಚೆ ಮಾಡಿ ಅವ್ರ ಸಲಹೆ ತೊಗೊಂಡಿದ್ದೇವೆ. ಸಾರ್ವಜನಿಕರು ಸಹ ಕರೆಸಿ ಅವರ ಅಭಿಪ್ರಾಯ ತೊಗೊಂಡಿದ್ದೇವೆ. ಯಾಕಂದರೆ ಸಾರ್ವಜನಿಕ ಅಭಿಪ್ರಾಯ ಇಂಪಾರ್ಟೆಂಟ್. ಆಡಳಿತ ಅಂದರೆ ಏನು? ಆಡಳಿತ ಅಂದರೆ ಪಾರದರ್ಶಕವೂ ಇರಬೇಕು.